ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಂತ ರೆಸಿಪಿ ತಂದೇನಿ ರೀ. ರೆಸಿಪಿ ಅನ್ನೋದಕ್ಕಿಂತ ಚಟ್ನಿ ರೀ, ಸೂಪರ್ ಚಟ್ನಿ ರೀ ಇದು. ಉತ್ತರ ಕರ್ನಾಟಕ ಸ್ಪೆಷಲ್ ಅದ ರೀ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಅನ್ನ, ಚಪಾತಿ, ಸೂಪರ್ ಕಾಂಬಿನೇಷನ್ ರೀ ಇದಕ್ಕೆ. ಏನಪ್ಪ ಅಂತಂದ್ರೆ ನಾ ಇವತ್ತು ಮಾಡಕತ್ತಿದ್ದು ನಿಂಬೆಕಾಯಿ ಚಟ್ನಿ ರೀ. ನೋಡಿರಿ, ನಿನ್ನೆ ಊರಿಂದ ಬರಬೇಕಾದ್ರೆ ಇಷ್ಟು ನಿಂಬೆಹಣ್ಣನ್ನು ತೊಗೊಂಬಂದೇನಿ ರೀ. ಇದರಿಂದ ಈಗ ಚಟ್ನಿ ಮಾಡೋಣ್ರಿ. ಆದ್ರೆ ನಾ ಮಾಡಕತ್ತಿಲ್ಲ ರೀ, ಇದನ್ನು ಬೇರೆಯವ್ರು ಮಾಡಕತ್ತಾರೆ. ಬೇರೆಯವ್ರು ಅಂದ್ರೆ ನಮ್ಮ ಆಂಟಿ ರೀ, ನಮ್ಮ ಪಕ್ಕದ ಮನೆಯವ್ರು ರೀ, ಅವ್ರು ಮಾಡಕತ್ತಾರೆ ರೀ. ಮೊನ್ನೆ ಒಂದು ಸಲ ಕೊಟ್ಟಿದ್ರು ಅವ್ರು ನಮಗೆ, ಸೂಪರಾಗಿದ್ರು ಅದು. ಹಾಗಾಗಿ ಅವ್ರ ಕೈಯಿಂದನೇ ಇದನ್ನು ಮಾಡ್ಸ್ಕತ್ತೀನಿ ರೀ. ಆದ್ರೆ ಫಸ್ಟಿಗೆ ಇದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊತೀನಿ ರೀ. ಆಮ್ಯಾಗ ಅವರು ಬರ್ತಾರೆ ರೀ. ಅವ್ರು ಬಂದುಬಿಟ್ಟು ಇದನ್ನು ಯಾವ ರೀತಿ ಮಾಡೋದಂತೇಳಿ ನಮ್ಗೆ ನಿಮ್ಗೆ ಎಲ್ರಿಗೂ ತೋರಿಸ್ಕೊಡ್ತಾರೆ ರೀ. ಹಾಗೆ ಈಗ ಇದನ್ನು ಫಸ್ಟ್ ಇದನ್ನು ಕಟ್ ಮಾಡ್ಕೋಬೇಕು ರೀ. ಈಗ ಒಂದು ನಿಂಬೆಹಣ್ಣನ್ನು ನಾಲ್ಕು ಭಾಗ ಮಾಡಿ ಕಟ್ ಮಾಡಿ ಅದರೊಳಗಿನ ಬೀಜನ ತೆಗೆದು ಇಡ್ತೀನಿ ರೀ. ಆಮ್ಯಾಗ ಅವರು ಬರ್ತಾರೆ ರೀ. ಬಂದ್ಮ್ಯಾಗ ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ರೀ. ಫಸ್ಟಿಗೆ ಇದನ್ನು ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ರೀ. ಇಷ್ಟು ನಿಂಬೆಹಣ್ಣನ್ನು ತೊಗೊಂಡೀನಿ ನೋಡಿರಿ, ಇಷ್ಟನ್ನು ಊರಿಂದ ತೊಗೊಂಬಂದೀನಿ ರೀ. ಇವಾಗ ಇದನ್ನು ಕಟ್ ಮಾಡ್ಕೊತೀನಿ ರೀ. ಇದಕ್ಕೋಸ್ಕರ ಈ ನಿಂಬೆಹಣ್ಣನ್ನ ಕಟ್ ಮಾಡಿಕೊಂಡು ಇದರೊಳಗಿನ ಬೀಜ ತೆಗೆದುಬಿಟ್ಟು ಹಾಗೆ ಇದಕ್ಕೆ ಬೇಕಾಗಿರೋಂಥ ಬೆಲ್ಲನೂ ಕಟ್ ಮಾಡಿ ತುರಿದಿಟ್ಕೋತೀನಿ ರೀ. ಸ್ವಲ್ಪ ಸಣ್ಣದಾಗಿ ಬೆಲ್ಲ ಕಟ್ ಮಾಡಿಕೊಂಡು ಇದನ್ನು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡು ನೋಡಿರಿ. ಏನೇನು ಬೇಕು ಎಲ್ಲ ರೆಡಿ ಮಾಡೀನಿ ರೀ. ಇಲ್ಲಿ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡೀನಿ ನೋಡಿರಿ, ಕಾಣಿಸ್ತದ. ಹಾಗೆ ಅರಿಶಿಣ ತೊಗೊಂಡೇನಿ ರೀ, ಅಚ್ಚ ಖಾರದ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ, ಇಲ್ಲಿ ಬೆಳ್ಳುಳ್ಳಿ ಸುಲ್ದಿಟ್ಕೊಂಡೇನಿ ರೀ, ಹಾಗೆ ಸಾಸ್ವೆ ಮತ್ತು ಜೀರಿಗೆ ಇಷ್ಟನ್ನು ತೊಗೊಂಡೇನಿ ನೋಡಿರಿ. ನೋಡಿರಿ, ಈಗ ನಿಂಬಿಕೆ ಹಾಕಿ ಮಿಕ್ಸಿಗೆ ಹಾಕಿ ಮಿಕ್ಸರ್ ಮಾಡ್ತೀನಿ ನೋಡಿರಿ. ಈಗ ನಮ್ಮ ಆಂಟಿಯವ್ರು ಬಂದಾರ್ರಿ ಮಾಡ್ಲಕ್ಕ, ಇಲ್ಲಿ ಹಾಕ್ಲಿಕತ್ತಾರ ನೋಡಿರಿ.
ಮಿಕ್ಸಿ.
ನೋಡಿರಿ, ಈಗ ನಿಂಬಿಕೆನ ಈ ರೀತಿ ಸಣ್ಣದಾಗಿ ರುಬ್ಕೊಂಡಿವಿ ನೋಡಿರಿ. ಈಗ ಇದನ್ನು ಒಗ್ಗರಣೆ ಹಾಕ್ತಾರೆ. ಈಗ ಇಲ್ಲಿ ಎಣ್ಣೆ ಕೈಲಿಕ್ಕೆ ಹಾಕ್ಲಿಕತ್ತೀವಿ ನೋಡಿರಿ. ಸಾಕ್ರಿ ಅಷ್ಟೇ.
ಸಾಕ್ರಿ ಅಷ್ಟೇ.
ಹೇಳ್ರಿ ಹಂಗೆ.
ಹ್ಞೂ, ನೀವು ಬೆಳ್ಳುಳ್ಳಿ.
ಜಗ್ಗಿ ಹೇಳ್ರಿ.
ನೀವೇ ಹೇಳ್ರಿ.
ಈಗ ಬೆಳ್ಳುಳ್ಳಿ ಹಾಕಿದೆ ನೋಡ್ರಿ ಎಣ್ಣೆ ಒಳಗೆ.
ಜೀರಿಗೆ.
ಈಗ ಸಾಸ್ವೆ ಮತ್ತು ಜೀರಿಗೆ ಹಾಕ್ಲಿಕತ್ತಿದ್ದೇವೆ ನೋಡ್ರಿ. ಈಗ ಈ ಮೂರನ್ನು ಚೆಂದಾಗಿ ಎಣ್ಣೆಗ ಫ್ರೈ ಮಾಡಿಕೊಂಡು ತೊಗೊಳಮ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಲಿಕತ್ತೀವಿ ರೀ.
ಈಗ ಅಚ್ಚ ಖಾರದ ಪುಡಿ ಹಾಕ್ಲತ್ತೀವಿ ನೋಡ್ರಿ. ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ಸಾಕು ಸಾಕ್ರಿ, ಬಕ್ಕುಳದ್ರ ಖಾರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಮ್ರಿ. ಇವಾಗ ನಾವು ರುಬ್ಬಿರೋಂಥ ನಿಂಬೆಹಣ್ಣನ್ನ ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡಮ್ರಿ. ಈಗ ಇದನ್ನು ನೀಟಾಗಿ ಪೂರ್ತಿ ಮಸಾಲೆ ಮತ್ತು ನಿಂಬೆಹಣ್ಣು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಮ್ರಿ. ಇವಾಗ ಸಣ್ಣದಾಗಿ ಹೆಚ್ಚಿರೋಂಥ ಬೆಲ್ಲ ಹಾಕ್ಲಿಕತ್ತಿದ್ದೇವೆ ನೋಡ್ರಿ. ಅದು ನೀವು ಎಷ್ಟು ಪ್ರಮಾಣದಾಗ ಮಾಡ್ತೀವಿ ಆ ಪ್ರಮಾಣದಾಗ ಬೆಲ್ಲ ಹಾಕೋರಿ. ಸಿಂಪಲ್ ಆದಂಥ ಚಟ್ನಿ ಅದ ರೀ ಇದು. ಆದಷ್ಟು ಎಷ್ಟು ಬೇಗ ಮಾಡ್ಕೋಬೋದತ್ನು ನೋಡ್ರಿ ನೀವು. 5 ನಿಮಿಷದಾಗ ರೆಡಿ ಆಗಿಬಿಡ್ತದ್ರಿ ಅದು. ನೋಡ್ರಿ, ಎಲ್ಲ ಹಾಕಿ ರೆಡಿ ಆಗೈತ್ರಿ. ಒಂದು 5 ನಿಮಿಷ ಇದಕ್ಕೆ ಸ್ವಲ್ಪ ಗ್ಯಾಸ್ ಮ್ಯಾಗ ಇಟ್ರೆ ಸಾಕ್ರಿ. ಈಗ ಇದನ್ನು ರೆಡಿ ಆಗಿಬಿಡ್ತದ್ರಿ ನಮ್ಮ ನಿಂಬೆಹಣ್ಣಿನ ಚಟ್ನಿ. ಸಖತ್ತಾಗಿ ಆಗೈತೆ ನೋಡ್ರಿ. ನೋಡ್ರಿ, ಈಗ ರೆಡಿ ಆಗೈತಿ. ಗ್ಯಾಸ್ ಮೇಲಿಂದ ತಳಗಿಳಿಸಿದೇವ್ರಿ. ಈಗ ಫುಲ್ ಪರ್ಫೆಕ್ಟಾಗಿ ರೆಡಿ ಆಗೈತಿ ನೋಡ್ರಿ ಈಗ ಇದು. ನೋಡ್ರಿ ಫ್ರೆಂಡ್ಸ್, ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗೈತೆ ನೋಡ್ರಿ. ಈಗ ಪೂರ್ತಿ ಆರೈದಿದ್ರು. ಈಗ ಇದನ್ನು ಒಂದು ಬಾಕ್ಸಿಗೆ ಸ್ಟೋರ್ ಮಾಡ್ಕೋತೀನಿ ರೀ. ನೋಡ್ರಿ, ಈಗ ಈ ಥರ ಒಂದು ಕಾಜಿನ ಬಾಕ್ಸ್ ತೊಗೊಂಡೇನಿ ರೀ. ಈಗ ಇದಕ್ಕೆ ಇದನ್ನು ಸ್ಟೋರ್ ಮಾಡ್ಕೋತೀನಿ ರೀ. ಕಂಪ್ಲೀಟಾಗಿ ಆರಿದ ಮೇಲೇ ಇದಕ್ಕೆ ಹಾಕೋಬೇಕ್ರಿ. ಇದನ್ನು ಬಿಸಿ ಇರುವಾಗ ಹಾಕ್ಬಾರ್ದ್ರಿ, ಹಾಳಾಗಿಬಿಡ್ತೈತ್ರಿ ಅದು. ಈಗ ಪೂರ್ತಿಯಾಗಿ ಇದನ್ನು ಇದಕ್ಕೆ ಹಾಕೋತೀನಿ ರೀ. ಈ ಥರ ಕಾಜಿನ ಬಾಕ್ಸ್ ಅಥವಾ ಬರ್ಣಿ ಅಂತೀವಲ್ರಿ, ಉಪ್ಪಿನಕಾಯಿ ಬರ್ಣಿ ರೀ, ಆ ರೀತಿ ಇರೋದ್ರಲ್ಲೇ ಹಾಕೊಂಡ್ರೆ ಭಾಳ ಒಳ್ಳೆಯದು. ಭಾಳ ದಿವಸ ಬಾಳ್ಕೆನೂ ಬರ್ತೈತ್ರಿ ಇದು. ಪ್ಲಾಸ್ಟಿಕ್ ಬಾಟ್ಲಿಗಿಂತ ಇದು ಒಳ್ಳೇದು ರೀ. ಈ ರೀತಿ ಅಥವಾ ಟಿಫಿನ್, ಸ್ಟೀಲ್ ಟಿಫಿನ್ ಇರ್ತಾವಲ್ರಿ, ಆ ಥರ ಟಿಫಿನ್ಗಳದಾಗೂ ಹಾಕೋಬೋದು ರೀ. ಟಿಫಿನ್ ಬಾಕ್ಸ್ನಾಗೂ ಹಾಕಿಟ್ರು ಒಳ್ಳೇದೇ ರೀ. ಇವಾಗ ಇದನ್ನು ಪೂರ್ತಿಯಾಗಿ ಇದಕ್ಕೆ ಹಾಕೋತೀನಿ ನೋಡ್ರಿ. ನೋಡ್ರಿ, ಇದು ಫುಲ್ ಆಯ್ತು ನೋಡ್ರಿ.
ನೋಡ್ರಿ, ಅಲ್ಲಿ ಒಂದು ಬಾಕ್ಸ್ ಫುಲ್ ಆಯ್ತು ನೋಡ್ರಿ ಇದು. ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ ರೀ. ನೋಡ್ರಿ, ಎಷ್ಟು ಮಸ್ತಾಗಿ ರೆಡಿ ಐತ್ರಿ ಇದ್ರಾಗ. ನೋಡ್ರಿ ಫ್ರೆಂಡ್ಸ್, ಸೂಪರ್ ಆಗಿರೋಂಥ ನಿಂಬೆಕಾಯಿ ಚಟ್ನಿ ರೆಡಿ ಆಗೈತ್ರಿ. ಒಂದು ಗ್ಲಾಸ್ ಸ್ಟೋರ್ನ್ಯಾಗ ಸ್ಟೋರ್ ಮಾಡ್ಕೊಂಡೇನಿ, ಗ್ಲಾಸ್ ಡಬ್ಬಿ ಒಳಗೆ ಸ್ಟೋರ್ ಮಾಡ್ಕೊಂಡೇನಿ ರೀ. ಇದನ್ನು ಒಂದು ವಾರ ಇದೇ ರೀತಿ ಈ ಬಾಕ್ಸ್ ಒಳಗೆ ತೆರೆದೇನೆ ಇಡ್ಬೇಕು ರೀ. ಒಂದು ವಾರ ಇಟ್ಟರೆ ಇದು ಕರೆಕ್ಟಾಗಿ ತಿನ್ಬೋದು ರೀ. ಅಲ್ಲಿವರೆಗೂ ಸ್ವಲ್ಪ ಕಹಿ ಇರ್ತದೆ ರೀ ಇದು, ನಿಂಬೆಹಣ್ಣು ಇರ್ತದಲ್ಲ ರೀ, ಹಾಗಾಗಿ ಸ್ವಲ್ಪ ಕಹಿ ಅಂಶ ಇರ್ತದೆ ರೀ. ಒಂದು ವಾರದ ನಂತರ ಇದು ಕರೆಕ್ಟಾಗಿ ಉಪ್ಪಿನಕಾಯಿ ಯಾವ ರೀತಿ ನಾವು ಕೊಳಿಬೇಕಂತ ಹೇಳ್ತೀವಲ್ಲ ರೀ, ಅದೇ ರೀತಿ ಇದು ಒಂದು ವಾರ ಇಟ್ಟು ಆಮ್ಯಾಗೆ ಇದನ್ನು ಯೂಸ್ ಮಾಡ್ಬೋದು ರೀ. ಹಾಗೆ ಇದನ್ನು ನೀಟಾಗಿ ನೀರು ತಾಗದೆ ಇರೋ ಹಾಗೆ ನಾವು ಸೇಫಾಗಿಟ್ಟರೆ ಇದನ್ನು ಎಷ್ಟು ವರ್ಷ ಬೇಕಾದರೂ ಇದನ್ನು ನಾವು ಇಟ್ಕೋಬೋದು ರೀ. ಅಂದ್ರೆ ಎಷ್ಟೋ ವರ್ಷ ಬೇಕಾದ್ರೆ, 2-3 ವರ್ಷ ಬೇಕಾದ್ರೂ ನಾವು ಇದನ್ನು ಇಟ್ಕೊಂಡು ತಿನ್ಬೋದು ರೀ. ಫ್ರಿಜ್ ಒಳಗೆ ಇಟ್ಟರೆ ಜಾಸ್ತಿ ವರ್ಷ ಬರ್ತದೆ ರೀ. ಹಾಗೆ ಇಟ್ಟರೆ ಒಂದು 2-3 ವರ್ಷ ಆದರೆ ಮಿನಿಮಮ್ 2-3 ವರ್ಷ ಏನಾದರೂ ಇದು ಬಾಳಿಕೆ ಬಂದೇ ಬರ್ತೈತೆ ರೀ. ಇದು ಅಷ್ಟು ಒಳ್ಳೇದು ರೀ, ಹಾಳೇ ಆಗೋದಿಲ್ಲ ರೀ ಇದು. ಇದಕ್ಕೆ ನೀರು ತಾಗಬಾರ್ದು, ನೀರು ತಾಗಿದ್ರೆ ಮಾತ್ರ ಇದು ಹಾಳಾಗ್ತದೆ ರೀ. ಇಲ್ಲಾಂದ್ರೆ ಇದು ನೀಟಾಗಿ ಯಾವಾಗಲೂ ಚೆಂದ ಇರ್ತೈತೆ ರೀ. ಈ ಚಟ್ನಿ ನಿಮ್ಗೆ ಇಷ್ಟ ಆಗುತ್ತಂತ ಅನ್ಕೊಂಡೇನಿ ರೀ. ಈ ಚಟ್ನಿ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇದೇ ಥರ ಆದಷ್ಟು ಹೆಚ್ಚಿನ ಚಟ್ನಿಗಳು, ಉಪ್ಪಿನಕಾಯಿಗಳು, ಹೆಚ್ಚಿನ ಅಡುಗೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ನಮ್ಮನ್ನ ಪ್ರಯತ್ನ ಮಾಡ್ಬೇಕಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಹೆಚ್ಚಾಗಿ ಬೇಕು ರೀ. ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ ರೀ. Thank you so much ರೀ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಬಾಯ್ ಬಾಯ್.